ಕೃಷ್ಣ ಪ್ರಣಯ ಸಖಿ ಪ್ರತಿಯೊಬ್ಬ ಆಡಿಯನ್ಸ್ ಕೇಳಿದ್ರು ಹೇಳ್ತಾರೆ ನೀವಿಲ್ಲದೆ ಖಂಡಿತ ಕೃಷ್ಣ ಪ್ರಣಯ ಸಖಿ ಆಗೋದಕ್ಕೆ ಸಾಧ್ಯವೇ ಇಲ್ಲ ದಯವಿಟ್ಟು ಜೋರಾದ ಚಪಾಳಿ ಬರಬೇಕು ನಮ್ಮೆಲ್ಲರ ಪ್ರೀತಿಯ ಗೋಲ್ಡನ್ ಸ್ಟಾರ್ ಅವರಿಗೆ ಎಲ್ಲ ಕನ್ನಡಿಗರ ಪರವಾಗಿ ಎಲ್ಲ ನಿಮ್ಮ ಅಭಿಮಾನಿಗಳ ಪರವಾಗಿ ಕಂಗ್ರಾಚುಲೇಷನ್ಸ್ ನಮಸ್ಕಾರ ರಾಜೇಶ್ ಸರ್ಗೆ ಇಷ್ಟು ಹೇಳಿದ್ರು ಫಸ್ಟು ನಮ್ಮ ಡೈರೆಕ್ಟ್ರಿಂದ ಶುರು ಮಾಡ್ತೀವಿ ಒಬ್ಬ ಕ್ರಿಯೇಟಿವ್ ಡೈರೆಕ್ಟರ್ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣಲಿಲ್ಲ ಅಂದರೆ ನಾವು ಹೀರೋನೇ ಆಗಲ್ಲ ಸರ್ ಡೈರೆಕ್ಟ್ ಇದ್ರೆ ನಾವು ಬಿಕಾಸ್ ನಮಗೋಸ್ಕರ ನೀವು ವರ್ಷಾನುಗಟ್ಟಲೆ ಸೀಡಿಂದ ಅದನ್ನು ಗಿಡ ಮರ ಮಾಡಿ ಹಣ್ಣು ಮಾಡಿ ಕರ್ಕೊಂಬಂದು ನಮ್ಮ ಹತ್ರ ಬಿಡ್ತೀರಿ ಅಷ್ಟೇ ಅದು ಆ ಮರದ ಕೆಳಗಡೆ ನಾವು ಇರ್ತೀವಿ ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಿ ಅದಕ್ಕೆ ನಮ್ಮ ಪರ್ಫಾರ್ಮೆನ್ಸ್ ಅಷ್ಟೇ ಸರ್ ಸೊ ನೀವೇನು ಹೇಳ್ರಿ ಅದೆಲ್ಲ ನಿಮಗೆ ಸಲಬೇಕಾಗ್ತದೆ ಸರ್ ನನಗಲ್ಲ ಸೊ ಈ ನಮ್ಮ ಕೃಷ್ಣ ಪ್ರಣಯ ಸಖಿ ಚಿತ್ರದ ಅಷ್ಟೂ ಗೆಲುವು ಸಿಂಹಪಾಲು ನಮ್ಮ ಡೈರೆಕ್ಟ್ರಿಗೆ ಹೋಗಬೇಕು ದ ವೇ ಅವ್ರು ವರ್ಕ್ ಮಾಡಿದ ರೀತಿ ನೋಡಿದ್ರೆ ಡೇ ನೈಟ್ ವರ್ಕ್ ಮಾಡಿದ್ದಾರೆ ಓಕೆ ನಿಮ್ಗೆ ಸಲಬೇಕು ಸರ್ ನಮ್ಮ ಪ್ರಶಾಂತ್ ಅವ್ರಿಗೆ ಸಲ್ಲಬೇಕು ಬಿಕಾಸ್ ಯಾವುದಕ್ಕೂ ಯಾವತ್ತೂ ಕೇಳೇ ಇಲ್ಲ ಅಷ್ಟೇ ಚೆನ್ನಾಗಿ ಮಾಡಿದಿರಿ ಸೊ ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ಗೆ ಸಿಂಹಪಾಲು ಸೇರಬೇಕು ಇದು ನಾನು ಮನಸ್ಸಿಂದ ಹೇಳ್ತಿದ್ದೀನಿ ಓಕೆ ಕ್ರಿಯೇಟಿವ್ ಆಗಿ ಏನೇನೋ ಇಂಪ್ರೂವೈಸೇಷನ್ ಎಲ್ಲ ಮಾಡ್ತಾನೆ ಇರ್ತೀವಿ ಆದರೆ ಆ ಇಂಪ್ರೂವೈಸೇಷನ್ ಎಷ್ಟು ತಗೋಬೇಕು ಎಷ್ಟು ಬಿಡಬೇಕು ಅನ್ನೋ ಗ್ರೇಟ್ ಸ್ಕಿಲ್ ನಾನು ಯಾವುದಾದ್ರೂ ಡೈರೆಕ್ಟ್ರಲ್ಲಿ ನೋಡಿದರೆ ಅದು ನಮ್ಮ ಶ್ರೀನಿವಾಸರಷ್ಟು ಎಷ್ಟು ಬೇಕು ಅಷ್ಟು ತಗೊಂಡಿದ್ದಾರೆ ಸೊ ಈ ಗೆಲುವು ಅವ್ರಿಗೆ ಸರ್ಬೇಕು ಅಂತ ಹೇಳ್ತೀನಿ ಈ ಚಿತ್ರದ ಗೆಲುವು ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗೆ ನನ್ನ ಎಲ್ಲ ಕಲಾವಿದರಿಗೆ ಶ್ರೀನಿವಾಸ್ ಮೂರ್ತಿ ಸರ್ ಜೊತೆ ಅವರು ನೋಡ್ದಿರೋ ಸಿನಿಮಾ ನೋಡ್ತಿದ್ದೀವ ನಾವು ಅವ್ರು ಮಾಡದಿರೋ ಪಾತ್ರನ ಮಾಡ್ತಿದ್ದೀವಿ ನಾವು ಅವರು ನಡೆದು ಹೋದ ಹಾದಿ ಹಿಂದೆ ಚಿಕ್ಕ ಮಕ್ಕಳಾಗಿ ನೆಡ್ಕೊಂಡು ಬರ್ತಾ ಅಷ್ಟೇ ಹೊತ್ತು ಇನ್ನೇನಿಲ್ಲ ಅವ್ರು ಮಾಡಿರೋ ಮನೆಯಲ್ಲಿ ಒಂದು ಬಾಡಿಗೆ ಮಾಡ್ಕೊಂಡಿದ್ದೀವಿ ಅಷ್ಟೇ ನಾವು ಸೊ ಪ್ರತಿಯೊಬ್ಬ ಹಿರಿಯ ಕಲಾವಿದರಿಗೂ ನನ್ನ ಮನಸ್ಸಿಂದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಆಲ್ ಟೆಕ್ನಿಷಿಯನ್ಸ್ ನಮ್ಮ ಪ್ರಕಾಶ ಆಗಿರ್ಬೋದು ವಿಜಯ್ ಆಗಿರ್ಬೋದು ಅರ್ಜುನ್ ಅವರು ಅರ್ಜುನ್ ಜನ್ಯ ಅವರು ಆ್ಯಂಡ್ ನಮ್ಮ ರೀರೆಕಾರ್ಡಿಂಗ್ ಮಾಡಿದಂತಹ ಸಾಯಿ ಕಾರ್ತಿಕ್ ಅವರು ಆಗಿರ್ಬೋದು ಆ್ಯಂಡ್ ಗಿರಿ ಸಾಧು ಮುಖಿಲ ಸರ್ ರಂಗಾಯಣ ರಘು ಅವರು ನಮ್ಮ ಶರಣ್ಯ ಶೆಟ್ಟಿ ಆ್ಯಂಡ್ ಮಾಳ್ವಿಕ ಅವರು ಪ್ರತಿಯೊಬ್ಬರು ಅವರೆಲ್ಲರೂ ಚೆನ್ನಾಗಿ ಮಾಡಿರೋದ್ರಿಂದ ಅಷ್ಟೇ ನಾನು ಚೆನ್ನಾಗಿ ಕಾಣಿಸ್ತಾಯಿದ್ದೀನಿ ಅವ್ರು ಮಾಡಿದ್ದಕ್ಕೆಲ್ಲ ಪ್ರಯಾಣ ಹಾಸ್ಕೊಂಡು ಬಂದಿದ್ದೀನಿ ಅಷ್ಟಕ್ಕೆ ಕ್ರೆಡಿಟ್ ನನಗಲ್ಲ ಪ್ರತಿಯೊಬ್ಬರಿಗೂ ಸಲಬೇಕು ರಂಗಾಯಣ ರಂಗು ಅವ್ರದ್ದು ಲಾಸ್ಟಲ್ಲಿ ಯಾಕಿಟ್ಟೆ ಅಂದರೆ ಮೊನ್ನೆ ನಾವು ದುಬೈ ಪ್ರಿಪೇರ್ಗೆ ಹೋಗಿದ್ವಿ ಸೊ ಅಲ್ಲಿ ಒಂದು ಶೋ ಓಪನ್ ಮಾಡಿದ್ರು ಎರಡು ಶೋ ಓಪನ್ ಮಾಡಿದ್ರು ಮೂರು ಶೋ ಓಪನ್ ಮಾಡಿದ್ರು ಕ್ರೌಡೆಡ್ ಫುಲ್ ಆಯಿತು ಆ್ಯಂಡ್ ನಾನು ರಾಜು ಸಾರು ಪ್ರಶಾಂತ್ ಸರ್ ಎಲ್ಲ ಶೋ ಎಲ್ಲ ಮುಗಿಸ್ಕೊಂಡು ಪಿಚ್ಚರ್ ನಡೀತಾ ಇತ್ತು ನನ್ನ ನಾನು ಚಿಕ್ಕ ರೂಮಲ್ಲಿ ಕೂತಿದ್ದೆ ನಮ್ಮ ಡೈರೆಕ್ಟ್ರಿಗೆ ಆಶ್ಚರ್ಯ ಏನು ಸರ್ ಇದು ಪಿಕ್ಚರ್ ನಡೀತಾ ಇದೆ ಪಿಕ್ಚರ್ ಅಲ್ಲಿ ಹೋದ್ರೆ ಅಲ್ಲಿ ಬರ್ಬೋದು ನಾನೇ ಸರ್ ಅಲ್ಲಿ ಹೋದರೆ ಪಿಕ್ಚರ್ ಬಿಟ್ಟು ಫೋಟೋಸ್ ತೆಗಿಯೋಕ್ಕೆ ಶುರು ಮಾಡ್ತಾರೆ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ ಅಂದ್ಬಿಟ್ಟು ಮೂರು ತಾಸು ಅಲ್ಲೇ ಕೂತ್ಕೊಂಡಿದ್ದೆ ಅವ್ರು ಬಂದ ನಂತರ ಪ್ರತಿಯೊಬ್ಬರಿಗೂ ಫೋಟೋಸ್ ಕೊಟ್ವಿ ಓಕೆ ಮತ್ತೆ ಆದ್ಮೇಲೆ ಕಾರಲ್ಲಿ ಕೂತ್ಕೊಂಡು ಬಂದ್ವಿ ನಮ್ಮ ರಘುವಣ್ಣ ನೋಡಿದ್ರು ಗಣಪ ಇವನೋ ನೀನು ಐದು ಓವರ್ ಇಲ್ಲೇ ಇದೆಯಲ್ಲೋ ಐದು ನಿಮಿಷ ಒಂದು ಕಡೆ ಇರಲ್ಲ ನೀನು ನಾನು ಅಣ್ಣ ಸಾಗರದ ಆಚೆ ಬಂದಿದ್ದೀವಿ ಎಲ್ಲ ಕನ್ನಡ ಚಿತ್ರ ಪ್ರೇಮಿಗಳು ಗಣೇಶ್ ಬರ್ತಾನೆ ರಂಗಾಯಣ ಬರ್ತಾರೆ ಇವರೆಲ್ಲ ಬರ್ತಾರೆ ಅಂತ ಸಿನಿಮಾ ಬಗ್ಗೆ ಪ್ರೀತಿ ಇಟ್ಕೊಂಡು ನೋಡಕ್ ಬಂದಿದ್ದಾರೆ ಓಕೆ ಅವ್ರಿಗೋಸ್ಕರ ಐದು ಓವರ್ ಸ್ಪೆಂಡ್ ಮಾಡೋಕ್ಕಾಗಲ್ವಾ ಅಣ್ಣ ಅಂತ ಹೇಳಿದ ಓಕೆ ಅಷ್ಟು ಜನ ಅಲ್ಲಿ ಸೇರಿದ್ರು ಇದಾಗಿ ನಾವು ಹೊರಡೋದಿತ್ತು ಹೊರಡಬೇಕಾದ್ರೆ ನಾನು ಡೈರೆಕ್ಟ್ ಡೈರೆಕ್ಟ್ ಶಾಪಿಂಗ್ ಮಾಡಬೇಕು ನಾನು ನನ್ನ ಬಟ್ಟೆ ಅಂದರೆ ಇಷ್ಟ ಶಾಪಿಂಗ್ ಮಾಡಬೇಕು ಡೈರೆಕ್ಟ್ರೆ ಅಂದರೆ ನಾನು ಡೈರೆಕ್ಟ್ರು ರಘುವಣ್ಣ ಮೂರು ಜನ ಅಂದರೆ ಶಾಪಿಂಗ್ ಹೋಗ್ತಾಯಿದ್ವಿ ಹೋದಾಗ ಅಲ್ಲಿ ನ ಜಿ ಎಫ್ ಬ್ರ್ಯಾಂಡ್ ಕಾಣಿಸ್ತು ಓಕೆ ಸರ್ ಒಂದು ಕಡೆ ಶಾಪಿಂಗ್ ಮಾಡ್ತಾಯಿದ್ರು ನಾನು ರಘುವಣ್ಣ ಈ ಜಿ ಎಫ್ ಬ್ರ್ಯಾಂಡ್ ಒಳಗೆ ಹೋದ್ವಿ ಒಳಗೆ ಹೋದ್ರೆ ಇವತ್ತು ಈಗ ಹಾಕಿದ್ದೀನಲ್ಲ ಜಾಕೆಟು ರಘುವಣ್ಣ ನೋಡಿದ್ರು ಕಣಪ ನಾವಿಬ್ಬರು ಕಟ್ಟೆ ಟೈಮ್ ಅದಕ್ಕೆ ಕೈ ಇಟ್ವಿ ಇಟ್ಬಿಟ್ಟು ಹಾಕ್ಕೊಂಡೆ ರಘುವಣ್ಣ ಹೇಳಿದ್ರು ಕಣಪ ಇಪ್ಪತ್ತೈದು ದಿನಕ್ಕೆ ನಿಮ್ದೇ ಜಾಕೆಟ್ ಹಾಕೊಂಡು ಬರ್ತಾರೆ ಕಣ ಹೇಳಿ ಇನ್ನೊಂದು ಮಾತು ಹೇಳಿದ್ರು ಇಲ್ಲಿ ಜಿ ಎಫ್ ಇದೆಯಲ್ಲ ಜಿ ಎಫ್ ಅಂದರೆ ಏನು ಗೊತ್ತಾ ಗಣಪ ಗೋಲ್ಡನ್ ಫ್ಯಾನ್ಸ್ ಗೋಲ್ಡನ್ ಫ್ಯಾನ್ಸ್ ಅಂತ ನಿನ್ನ ಸಿನಿಮಾವನ್ನ ಇವ್ರು ಕೆಲ್ಸಿದಾರೆ ನಿನಗೆ ಎಷ್ಟು ಖುಷಿ ಆಗ್ತಿದೆಯೋ ಗೊತ್ತಿಲ್ಲ ನೀನು ನೀನ್ಯ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀಯಾ ನಾವು ಬೇರೆ ಬೇರೆ ಶೂಟಿಂಗ್ ಹೋಗಿ ಹೋಗ್ತಿರ್ತೀವಿ ತುಪ್ಪ ಕೇಳಿರ್ತೀವಿ ನೀನು ಹಾಕೊಳ್ಳೇಬೇಕು ಫ್ಯಾನ್ಸ್ ಗೋಲ್ಡನ್ ಫ್ಯಾನ್ಸ್ ಅಂತ ಅಂತ ಹೇಳ್ಬೋದು ಓಕೆ ಸೊ ಹಾಗಾಗಿ ಇದನ್ನ ಜಾಕೆಟ್ ಬಗ್ಗೆ ರಂಗೂರ ಬಗ್ಗೆ ಕೊನೆಯದಾಗಿ ಹೇಳಬೇಕು ಅಂತ ಹೇಳ್ತೇನೆ ಸೊ ಅವರೆಲ್ಲ ಚೆನ್ನಾಗಿ ಮಾಡಿದ್ಕೆ ನಾನು ಚೆನ್ನಾಗಿ ಕಾಣಿಸ್ತೇನೆ ಅಷ್ಟೇ ಸೊ ಈ ಚಿತ್ರದ ಗೆಲುವು ನನ್ನ ಎಲ್ಲ ಚಿತ್ರಪ್ರೇಮಿಗಳಿಗೆ ಕನ್ನಡ ಚಿತ್ರ ರಸಿಕರಿಗೆ ಸೇರಬೇಕಾದ್ದು ಸ್ಪೆಷಲ್ ಥ್ಯಾಂಕ್ಸ್ ಎಲ್ಲ ಪ್ರತಿಯೊಂದು ಮಾಧ್ಯಮ ಮಿತ್ರರಿಗೆ ನಾನು ಸ್ಪೆಷಲ್ ಸ್ಪೆಷಲ್ ಥ್ಯಾಂಕ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಎಲ್ಲ ಥಿಯೇಟರ್ಸ್ ಆಗಿರ್ಬೋದು ಜನಗಳ ರಿಯಾಕ್ಷನ್ ಆಗಿರ್ಬೋದು ಪ್ರತಿಯೊಂದನ್ನು ಜನರಲ್ಲಿ ಅಚ್ಚುಕಟ್ಟಾಗಿ ತಲುಪಿಸಿದ್ರಿ ಧನ್ಯವಾದಗಳು ಇದರ ಜೊತೆ ನನ್ನ ಡೈರೆಕ್ಟ್ರ ಬಗ್ಗೆ ಎರಡು ಲೈಟ್ ನಾನು ಹೇಳೇ ಹೇಳ್ತೀನಿ ಹೇಳ್ಬೇಕೋ ಬೇಡವೋ ಹೇಳ್ಬೇಕೋ ಬೇಡವೋ ಅಂತಿದ್ದೆ ತಳಿಯಕ್ಕೆ ಶೂಟಿಂಗ್ ಸ್ಟಾರ್ಟ್ ಆಯಿತು ಶೂಟಿಂಗ್ ಸ್ಟಾರ್ಟ್ ಆಗಿ ಒಂದು ಟೂ ಡೇಸ್ ಶೂಟಿಂಗ್ ಮಾಡ್ತಾಯಿದ್ವಿ ಮೇಲೆ ನಾನು ಕ್ಯಾರಮಾನಲ್ಲಿ ಕೂತ್ಕೊಂಡು ಸೀನ ಡಿಸ್ಕಸ್ ಮಾಡ್ತಾ ಇದ್ವಿ ಸರ್ ಸರ್ ಒಂದು ನಂಬರ್ ಹೇಳಿದ್ರು ನನಗೆ ಒಂದು ಬಿಸ್ನೆಸ್ ನಂಬರ್ ಅದು ಹೇಳೋಣ ಅದು ಹೇಳಲ್ಲ ನಂಬರ್ ನಾನು ಒಂದು ಬಿಸ್ನೆಸ್ ನಂಬರ್ ಹೇಳಿದರು ನಿಮ್ಮ ಈ ಸಿನಿಮಾನ ನಾನು ಅಲ್ಲಿ ನೋಡಕ್ಕೆ ಇಷ್ಟಪಡ್ತೀನಿ ಸರ್ ಅದು ನಾನು ಒಂದು ಸೆಕೆಂಡ್ ನೋಡಿದೆ ಥ್ಯಾಂಕ್ ಯು ಸರ್ ಅದನ್ನು ಅವರು ನನಗೆ ಬಹುಶಃ ಎಂಬತ್ತು ನಾಲ್ಕು ದಿನ ಶೂಟಿಂಗಲ್ಲಿ ಕನಿಷ್ಠ ಪಕ್ಷ ಮೂವತ್ತು ಮೂವತ್ತೈದು ದಿನ ರಿಪೀಟೆಡ್ಲಿ ಹೇಳಿದ್ದಾರೆ ಸರ್ ದಿಸ್ ಸಿನಿಮಾ ಐ ವಿಲ್ ನಾಟ್ ಟೆಲ್ ಇದು ಮುಂಗಾರು ಮಳೆ ನಾನು ಕ್ರಾಸ್ ಮಾ ಕ್ರಾಸ್ ಮಾಡ್ಬಿಡ್ತೀನಿ ಚೆನ್ನಾಗಿ ಗಾಳಿ ಗಾಳಿಪಟ ಬಟ್ ನನಗೊಂದು ಆಸೆ ಇದೆ ಸರ್ ನಿಮ್ಮ ಸಿನಿಮಾಗಳು ಅಂತ ಬಂದಾಗ ಇದು ಕೂಡ ಹೈಯೆಸ್ಟ್ ಕ್ರಾಸರ್ ಆಗಿರುತ್ತೆ ಸರ್ ನನಗೆ ಓಕೆ ಶ್ರೀನಿವಾಸ ಓಕೆ ಓಕೆ ನಾನು ಮಾಡ್ಬಿಡ್ರಿ ಸರ್ ನೀವು ಇದನ್ನ ಇವತ್ತು ಹೇಳದ ಇಲ್ಲ ಐವತ್ತನೇ ದಿನಕ್ಕೆ ಹೇಳದಾ ಅಂತಿತ್ತು ಇದು ಇವತ್ತೇ ಬಿಟ್ಬಿಟ್ಟೆ ಸರ್ ನನಗೆ ಶೂಟಿಂಗು ಸಾಂಗ್ ಶೂಟಿಂಗ್ ಮಾಡಬೇಕೆಂದ್ರೆಲ್ಲ ಹೇಳೋರು ಇದು ಈ ನಂಬರ್ಸು ಸರ್ ಇದು ಗ್ಯಾರಂಟಿ ರೀಚ್ ಆಗ್ತೀನಿ ಸರ್ ನಾನು ರೀಚ್ ಆಗ್ತೀನಿ ಅಂತ ಆದ್ರಿ ಸರ್ ಪೂರ್ತಿ ಆಗಿಲ್ಲ ಇಪ್ಪತ್ತೈದು ದಿನಕ್ಕೆ ಹತ್ತತ್ರ ಬಂದ್ರಿ ಏನು ಇಪ್ಪತ್ತೈದು ದಿನ ಇದೆ ಖಂಡಿತವಾಗೂ ರೀಚ್ ಆಗ್ತೀವಿ ಸೊ ಆ ಕ್ರಾಸು ಆ ಬಿಸ್ನೆಸ್ ಕಲೆಕ್ಷನ್ ಎಲ್ಲ ನಿಮಗೆ ಸೇರಬೇಕಾದ್ರು ಸರ್ ಸೊ ಇಪ್ಪತ್ತೈದು ದಿನದ ಒಂದು ಪುಟ್ಟ ನಾವು ನಾವೇ ಒಂದು ಪ್ರೆಸ್ ಮೀಟ್ ಮಾಡಿ ಚಿಕ್ಕದಾಗಿ ಫಂಕ್ಷನ್ ಮಾಡಬೇಕು ಅಂತ ಮಾಡಿದ್ವಿ ಐವತ್ತು ದಿನಕ್ಕೆ ನನ್ನ ಚಿತ್ರತಂಡ ನಾನು ಬೆಂಗಳೂರು ಬಿಟ್ಟು ಬೇರೆ ಕಡೆ ಎಲ್ಲಾದರೂ ದೊಡ್ಡ ಒಂದು ಕಾರ್ಯಕ್ರಮ ಥಿಯೇಟ್ರಲ್ಲ ಇಲ್ಲ ಆಚ ಕಡೆ ಮಾಡೋದ ಅನ್ನೋದು ಡಿಸ್ಕಷನ್ ಅಲ್ಲಿ ಇದ್ದೀವಿ ಖಂಡಿತವಾಗೂ ಅದೊಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅನ್ನೋ ಆಸೆ ಇದೆ ಇಪ್ಪತ್ತೈದು ದಿನ ಕಂಪ್ಲೀಟ್ ಆಗಿದೆ ಸೊ ಈ ಎಲ್ಲ ಸ್ಟೇಯಸ್ಸು ನಿಮಗೆ ಸೇರಬೇಕು ಹಾಗೆ ನನಗೆ ಪರ್ಸ್ನಲಿ ನನಗೆ ಯಾವಾಗಲೂ ಜೊತೆಯಾಗಿ ನಿಂದು ನಮ್ಮ ದಾಸೇಗೌಡ ಜಗ್ಗಿ ನಮ್ಮ ಹುಡುಗರಿಗೆಲ್ಲ ನಾನು ಥ್ಯಾಂಕ್ ಯು ಯು ಅಂತ ಹೇಳಿ ಮಚ್ ಧನ್ಯವಾದ ನೋಡೋಣ ಎಸ್ ಸರ್ ನಾವೆಲ್ಲರೂ ಗೋಲ್ಡನ್ ಜೂಬ್ಲಿಗೋಸ್ಕರ ಗೋಲ್ಡನ್ ಫ್ಯಾನ್ಸ್ ಕಾಯ್ತಾ ಇದ್ದೀವಿ ಇದೀಗ ನಮ್ಮ ದಾಸೇಗೌಡರು ದಯವಿಟ್ಟು ಬೇಕು ಒಂದೇ ನಿಮಿಷ ಒಂದೇ ನಿಮಿಷ ಗಾಸೇಗೌಡರು ದಯವಿಟ್ಟು ವೇದಿಕೆಗೆ ಬರಬೇಕು ಅವ್ರಿಗೊಂದು ನೆನಪಿನ ಕಾಣಿಕೆ ಇದೆ ಜಗಿಯವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ ದಯವಿಟ್ಟು ಮೊಮೆಂಟ್ ಕೊಡಬೇಕು ಸ್ಮರಣಿಕೆ ಗಣೇಶವರ ಆತ್ಮೀಯರು ಸದಾ ಜೊತೆಯಲ್ಲಿರುವಂತಹ ನಮ್ಮ ದಾಸೇಗೌಡ ಸರ್ ಹಾಗೂ ಅವರಿಗೆ ಪ್ರೀತಿಯ ಧನ್ಯವಾದಗಳು ಕೃಷ್ಣ ಪ್ರಣಯ ಸಖಿ ಸಿನಿಮಾ ಇಪ್ಪತ್ತೈದು ದಿನಗಳನ್ನ ಪೂರೈಸಿರುವಂತಹ ಈ ಖುಷಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ಗಣೇಶ್ ಸರ್ ದಯವಿಟ್ಟು ಒಂದೇ ನಿಮಿಷ ಇಲ್ಲೇ ಇರಬೇಕು ಗಣೇಶ್ ಸರ್ ಅವರಿಗೆ ನೆನಪಿನ ಕಾರಣಕ್ಕೆ ನಮ್ಮ ಸ್ಮರಣಿಕೆಯನ್ನು ನೀಡುವಂತಹ ಸಮಯ ಶ್ರೀನಿವಾಸ ರಾಜ ಸರ್

Yes.